ದೆಹಲಿಯ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎನ್ಐಎ ತನಿಖೆಯ ವೇಳೆ ಸ್ಫೋಟಕ ಮಾಹಿತಿಗಳು ಬಯಲಾಗಿವೆ. ಇನ್ನು ಇಲ್ಲಿ ದೆಹಲಿಯ ಕೆಂಪುಕೋಟೆ ಬಳಿ ಸಂಜೆ ಆರು ಐವತ್ತೆರಡರ ಸುಮಾರಿಗೆ ಕಾರು ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಎನ್ಐಎ ಅಧಿಕಾರಿಗಳು ಕೂಡ ತನಿಖೆಯ ವೇಳೆ ಒಂದೊಂದು ಸ್ಫೋಟಕ ಮಾಹಿತಿಗಳು ಕೂಡ ಬಹಿರಂಗವಾಗ್ತಾ ಇರುವಂತದ್ದು. ಒಂದು ಜೀವಂತ ಮದ್ದುಗುಂಡು, ಎರಡು ಕಾರ್ಟ್ರಿಡ್ಜ್ ಟರ್ಕಿಗೆ ಭೇಟಿ ನೀಡಿದ್ದ ಡಾಕ್ಟರ್ ಮುಜಾಮಿಲ್ ಹಾಕೆ ಉಮಾರ್. ಇನ್ನು ಪಾಸ್ಪೋರ್ಟ್ ಪರಿಶೀಲನೆ ವೇಳೆ ಟರ್ಕಿ ಭೇಟಿ ಇಲ್ಲಿ ಬಯಲಾಗಿರುವಂತದ್ದು. ಇನ್ನು ಟೆಲಿಗ್ರಾಮ್ ಮೂಲಕ ಇವರಿಬ್ರು ಕೂಡ ರಕ್ಕಸರು ಸಂಪರ್ಕದಲ್ಲಿದ್ರು, ಆದ್ರೆ ಟರ್ಕಿಯಲ್ಲಿಯೇ ಸಿದ್ಧವಾಗಿತ್ತ ಹಾಗಾದ್ರೆ ಕಾರ್ ಬ್ಲಾಸ್ಟ್ಗೆ ಪ್ಲಾನ್ ಅನ್ನೋದು ಈಗ ಪ್ರಶ್ನೆ ಮೂಡ್ತಾ ಇರುವಂತದ್ದು. ಎನ್ಐಎ ತನಿಖೆಯ ವೇಳೆ ಒಂದೊಂದು ಸ್ಫೋಟಕ ಮಾಹಿತಿಗಳು ಕೂಡ ಬಯಲಾಗ್ತಾ ಇದೆ. ಇನ್ನು ದೆಹಲಿ ಆತ್ಮಾಹುತಿ ದಾಳಿ ಪ್ರಕರಣಕ್ಕೆ ಟರ್ಕಿ ಇಲ್ಲಿ ಲಿಂಕ್ ಇದೆಯಾ ಹಾಗಾದ್ರೆ? ಒಂದು ಜೀವಂತ ಮದ್ದುಗುಂಡು ಹಾಗೆ ಎರಡು ಕಾರ್ಟ್ರಿಡ್ಜ್. ಇನ್ನು ಟರ್ಕಿಗೆ ಭೇಟಿ ನೀಡಿದ್ದ ಡಾಕ್ಟರ್ ಮುಜಾಮಿಲ್ ಹಾಗೆ ಉಮರ್, ಹಾಗಾದ್ರೆ ಇವರಿಬ್ರು ಕೂಡ ಪಾಸ್ಪೋರ್ಟ್ ಪರಿಶೀಲನೆ ವೇಳೆ ಟರ್ಕಿ ಭೇಟಿ ಇಲ್ಲಿ ಬಯಲಾಗಿದೆ. ಇನ್ನು ಇವ್ರನ್ನೆಲ್ಲ ನೋಡ್ತಾ ಇದ್ರೆ ಗೊತ್ತಾಗ್ತಾ ಇದೆ, ಇವರೆಲ್ಲ ಒಂದು ವರ್ಷದ ಹಿಂದೆನೆ ಪ್ಲೀನ್ ಪ್ರೀ ಪ್ಲಾನ್ ಅನ್ನ ಮಾಡ್ಕೊಂಡಿರೋದು ಗೊತ್ತಾಗ್ತಾ ಇರುವಂತದ್ದು. ಇನ್ನು ದೆಹಲಿಯ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವರಿಬ್ರು ಕೂಡ ಎನ್ಐಎ ತನಿಖೆ ವೇಳೆ ಸ್ಫೋಟಕ ಮಾಹಿತಿಗಳು ಕೂಡ ಬಯಲಾಗ್ತಾ ಇರುವಂತದ್ದು. ದೆಹಲಿ ಆತ್ಮಾಹುತಿ ದಾಳಿ ಹಾಗೆ ಪ್ರಕರಣಕ್ಕೆ ಟರ್ಕಿ ಲಿಂಕ್ ಇದೆಯಾ ಅನ್ನೋದು ಈಗ ಪ್ರಶ್ನೆ ಮೂಡ್ತಾ ಇರುವಂತದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್ ಜೈಶಂಕರ್, ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ಅಭಿಷೇಕ್, ಇಲ್ಲಿ ನೋಡ್ತಾ ಇರ್ಬೋದು, ದೆಹಲಿ ದೆಹಲಿಯಲ್ಲಿ ಕೆಂಪುಕೋಟೆಯ ಬಳಿ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೆಹಲಿ ಆತ್ಮಾಹುತಿ ದಾಳಿ ಪ್ರಕರಣಕ್ಕೆ ಇಲ್ಲಿ ಟರ್ಕಿ ಲಿಂಕ್ ಇದೆಯಾ ಅನ್ನೋದು ಪ್ರಶ್ನೆ ಮೂಡ್ತಾ ಇರುವಂತದ್ದು. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಎಸ್, ಈಗಾಗಲೇ ಏನು ಸೈದ್ಧಾಂತಿಕ ವಿರೋಧಿಯಾಗಿರುವಂತಹ ಟರ್ಕಿ ಏನಿದೆ, ಈ ಹಿಂದೆಯೂ ಕೂಡ ಭಾರತ ವಿರೋಧಿ ಕೆಲ ಕೃತ್ಯಗಳನ್ನು ಮಾಡಿಕೊಂಡೇ ಬಂತು. ಈ ಹಿನ್ನೆಲೆಯಲ್ಲಿ ಆ ಬಾಂಬ್ ಬ್ಲಾಸ್ಟ್ ಅಂತ ರೀತಿಯಾದಂತಹ ಮತ್ತು ಟೆರರಿಸಂ ಆಕ್ಟಿವಿಟೀಸ್ಗೆ ಆ ಒಂದು ನೆಲೆಯನ್ನು ಕೊಡ್ತಾ ಇದೆ ಅನ್ನುವಂತಹ ಒಂದು ಆರೋಪಗಳು ಕೂಡ ಕೇಳಿ ಬರ್ತಾ ಇತ್ತು. ಆದ್ರೆ ಈಗ ಅದರ ಒಂದು ಶಂಕೆ ಬಲವಾಗಿ ವ್ಯಕ್ತವಾಗ್ತದೆ. ಯಾಕಂದ್ರೆ ಇವರೆಲ್ಲರೂ ಕೂಡ ಪ್ಲಾನಿಂಗ್ ಮಾಡಿದ್ದು ಟರ್ಕಿಯಲ್ಲಿ, ಆ ಟರ್ಕಿಯಲ್ಲಿ ಆಗಿರುವಂತಹ ಒಂದು ಕಾರಣದಿಂದಾಗಿ ಟರ್ಕಿ ಅಲ್ಲಿನ ಸರ್ಕಾರ ಮತ್ತು ಏನು ಟೆರರಿಸಂ ಏನು ಆಕ್ಟಿವಿಟೀಸ್ ಹೊಂದಿರುವಂತಹ ವ್ಯಕ್ತಿಗಳೇನಿದ್ದಾರೆ ಅಲ್ಲಿಂದನೇ ಕೂತು ಒಂದು ಪ್ಲಾನಿಂಗ್ ಅನ್ನ ಮಾಡಿದ್ದಾರೆ ಅಂತ ಹೇಳಿ ಈಗ ಬೇಸಿಕ್ ಇನ್ವೆಸ್ಟಿಗೇಷನ್ ಅಲ್ಲಿ ಗೊತ್ತಾಗ್ತಾ ಇರುವಂತದ್ದು. ಹೀಗಾಗಿ ಸದ್ಯ ಟರ್ಕಿ ಮತ್ತು ಇಲ್ಲಿ ಇರುವಂತಹ ಯಾರ್ಯಾರು ಕಾಂಟ್ಯಾಕ್ಟ್ ಗಳಲ್ಲಿ ಇದ್ದಾರೆ ಮತ್ತು ಟರ್ಕಿಗೆ ಹೋಗುವಂತ ಹೋಗಿರುವಂತಹ ವ್ಯಕ್ತಿಗಳು ಯಾರು, ಇಂಡಿಯಾದಿಂದ ಯಾರ್ಯಾರು ಹೋಗಿದ್ದಾರೆ ಅದೆಲ್ಲದರ ಪಟ್ಟಿಯನ್ನ ಮಾಡೋದಕ್ಕೆ ಈಗಾಗಲೇ N I A ಅಧಿಕಾರಿಗಳು ಮತ್ತು ಏನು ಇಂಟರ್ಪೋಲ್ ಮುಖಾಂತರ ಅವರ ಲಿಸ್ಟ್ಗಳನ್ನ ತೆಗೆದುಕೊಳ್ಳುವಂತಹ ಕೆಲಸಗಳನ್ನು ಕೂಡ ಮಾಡಿದ್ದಾರೆ. ಮತ್ತೆ ಅದೇ ರೀತಿಯಾಗಿ ಟರ್ಕಿಯಿಂದ ಬಂದವರಿಗೆ ಬಂದವರು ಯಾ ಯಾರ್ಯಾರು ಬಂದಿದ್ದಾರೆ ಭಾರತಕ್ಕೆ ಇತ್ತೀಚಿನ ದಿನಗಳಲ್ಲಿ, ಮತ್ತೆ ಅವರ ಆಕ್ಟಿವಿಟೀಸ್ಗಳೇನು, ಅದೆಲ್ಲದರ ಆ, ಮಾಹಿತಿಯನ್ನ ಪಡೆದುಕೊಳ್ಳುವಂತಹ ಒಂದು ಕೆಲಸಗಳನ್ನ ರಾ ಏಜೆನ್ಸಿ ಆಗಿರಬಹುದು ಮತ್ತೆ ಇಂಟೆಲಿಜೆನ್ಸ್ ಬ್ಯೂರೋ ಆಗಿರಬಹುದು, ಎಲ್ಲವೂ ಕೂಡ ಈಗಾಗಲೇ ಸತತವಾಗಿ ಪ್ರಯತ್ನವನ್ನು ಮಾಡ್ತಾ ಪಡ್ತಾ ಇರುವಂತದ್ದು. ಶಾಹೀನ್ ಕೂಡ ಆ, ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎರಡು ಮೂರು ಬಾರಿ ಟರ್ಕಿಗೆ ಹೋಗಿರುವಂತದ್ದು ಆಕೆಯ ಆ ಲಿಸ್ಟ್ ಅಂದ್ರೆ ಒಂದು ಮಾಹಿತಿಯಲ್ಲಿ ತಿಳಿದು ಬಂದಿರುವಂತದ್ದು. ಹೀಗಾಗಿ ಸದ್ಯ ಮುಂದಿನ ಹಂತದಲ್ಲಿ ಟರ್ಕಿಯಲ್ಲಿ ಇನ್ನೆಷ್ಟು ಜನ ಇದ್ದಾರೆ ಭಾರತೀಯ ವಿರೋಧಿ ಕೃತ್ಯವನ್ನ ಮಾಡುವಂತಹ ವ್ಯಕ್ತಿಗಳು ಮತ್ತು ಅವರು ಯಾವ ಸಂಘಟನೆಗೆ ಸೇರಿದ ಸೇರಿದಂತಹ ವ್ಯಕ್ತಿಗಳು ಮತ್ತು ಈ ಆ, ಹಿಂದೆ ಟರ್ಕಿಯಲ್ಲಿ ಆ, ಇದ್ದು ಭಾರತದಲ್ಲಿ ಭೀಭತ್ಸವಾದಂತಹ ಒಂದು ಕೃತ್ಯವನ್ನ ಎಸಗಿದ್ದಾರೆ ಅನ್ನುವಂತಹ ಆ ಒಂದು ಲಿಸ್ಟ್ ಅನ್ನ ರೆಡಿ ಮಾಡಿಕೊಂಡು ಅವರನ್ನ ವಿಚಾರಣೆ ನಡೆಸುವಂತಹ ಕೆಲಸಗಳನ್ನು ಕೂಡ ಮಾಡ್ತಾರೆ. ಮತ್ತು ಈಗಾಗಲೇ ಬಂಧಿತರಾಗಿರುವಂತಹ ವ್ಯಕ್ತಿಗಳೇನಿದ್ದಾರೆ ಆ ಅವರ ಅವರಿಂದ ಮಾಹಿತಿ ಕಲೆ ಹಾಕುವಂತಹ ಕೆಲಸಗಳನ್ನ ಎನ್ I A ಅಧಿಕಾರಿಗಳು ವಿಶೇಷ ತಂಡ ಏನಿದೆ ಜೈಲುಗಳಿಗೆ ಒಂದು ಭೇಟಿ ನೀಡಿ ಅಲ್ಲಿ ಆ ತೆಗೆದುಕೊಳ್ತಾ ಇರುವಂತದ್ದು. ಹೀಗಾಗಿ ಸದ್ಯ ಈ ಟರ್ಕಿಗೆ ವಿಚಾರವಾಗಿ ಅಂದ್ರೆ ಈ ಹಿಂದೆ ಹಿಂದೆಯೂ ಕೂಡ ಆ ಸುಗಮನೆ ಭಾರತ ಮೇಲೆ ಕಾಲೆಳೆಯುವಂತಹ ಒಂದು ಕೆಲ ಕೆಲಸಗಳನ್ನು ಕೂಡ ಮಾಡಿತ್ತು ಮತ್ತು ಭಾರತ ವಿರೋಧಿಯಾದಂತಹ ಹೇಳಿಕೆಗಳನ್ನ ನೀಡ ನೀಡ್ತಾನೆ ಬಂದಿದೆ. ಆ ಟರ್ಕಿ ಜೊತೆ ಇರುವಂತಹ ಸಂಬಂಧಗಳು ಅಂದ್ರೆ ಇಲ್ಲಿದ್ದಂತಹ ಟೆರರಿಸಂ ಸಂಬಂಧಗಳಿಗೇನಿದೆ ಅದರ ಮಾಹಿತಿಯನ್ನು ಪಡೆದು ತನಿಖೆಯನ್ನು ಮುಂದುವರಿಸುವಂತಹ ಸಾಧ್ಯತೆ ಇದೆ. ಅಂಕಿತಾ.
ಓಕೆ, thank you Abhishek ನಿಮ್ಮೆಲ್ಲ ಮಾಹಿತಿಗೆ.